ಯಾವ ಟರ್ನಿಂಗ್ಲದ್ದು?
ರಂಗಸ್ವಾಮಿ ಕೆಳಗಡೆ.
ರಂಗಸ್ವಾಮಿ ಒಟ್ಟು ಕೆಳಗಡೆ ಆ ಫಸ್ಟ್ ಟರ್ನು ಅಲ್ಲಿ ವೀರಪ್ಪನ್ ಇದಾಗಿತ್ತಲ್ಲ ಅಲ್ಲಿ.
ಹೌದು. ಹಾಂ, ಟರ್ನಿಂಗಲ್ಲಿ ಬರಬೇಕಾದ್ರೆ ಅವನು ಫುಲ್ಲು ರೈಟ್ಗೆ ಬಂದ್ಬಿಟ್ಟವನೆ, ಲೆಫ್ಟ್ ಸೈಡ್ಗೆ ಬಂದ್ಬಿಟ್ರೆ ಫುಲ್ಲು ಬಂದ್ಬಿಟ್ಟು ನಮ್ಮ ಗಾಡಿಗೆ ಟಚ್ ಮಾಡ್ಬಿಟ್ಟ.
ಹಾಂ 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 ರೈಟ್ಗೆ. ಹಾಂ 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 ಕಾಲ್ ಗೇಟ್ ಆಯ್ತಾ?
ಕಾಲು ಗೇಟ್ ಆಗಿದೆ, ಗಾಡಿ ನಿಲ್ಲಿಸಲಿಲ್ಲ.
ಗಾಡಿ ನಿಲ್ಲಿಸಲಿಲ್ಲ,
ಅವ್ನು ನಿಲ್ಲಿಸು ಅಂತಂದ್ರೆ ಹೋಗ್ಬಿಟ್ಟಾಗೆ.
ಹೊರ್ಟೋದ.
KSRTC full ಫಾಸ್ಟೇ ಬರ್ತಾವ್ರೆ, ಹೇಳೋದು ಕೇಳೋರು ಯಾರೂ ಇಲ್ಲ.
KSRTC bus.
ಹಾಂ, ಗಾಡಿಗಳು ಹೊಡೆದ್ರು ಅಷ್ಟೇ, ನಮ್ಮ ಮಂದಿ ಮನುಷ್ಯರು ಹೊಡೆದ್ರು ಅಷ್ಟೇ, ಪ್ರಾಣಿಗಳು ಹೊಡೆದ್ರು ಅಷ್ಟೇ, ಯಾರು ಕೇಳ್ತಾರೆ?
ಹಾಂ, ಕಾಲ್ ಏಟಾಯ್ತಾ?
ಕಾಲು ಏಟಾಗಿದೆ ನೋಡಿ, ಈಗ ಹೆಲ್ಮೆಟ್ ಹಾಕಿದ್ದೀನಿ
ಹಾಂ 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 ಹಾಂ. ನೋಡಿ ನೋಡಿ, ನಮ್ಮ ಸಿಬ್ಬಂದಿ ವರ್ಗದವರು ಪಾಪ ಇಲ್ಲಿ ಡ್ಯೂಟಿ ಮಾಡೋದಕ್ಕೆ ಇಲ್ಲಿ ಚೆಕ್ ಪೋಸ್ಟ್ ಬರ್ತಾರೆ.
ಹಿಂಗೆ ಟರ್ನಿಂಗಲ್ಲಿ.
ಹಾಂ, ದಯವಿಟ್ಟು ನೀವು ಕರ್ನಾಟಕ ಸಾರಿಗೆ ವಾಹನ ಚಾಲಕರು ಒಂದು ಸ್ವಲ್ಪ ಮನ್ಸಿನ ಮೇಲೆ ಒಂದು ಸ್ವಲ್ಪ ಜ್ಞಾನ ಇರಲಿ.
ಇಲ್ಲೇ ಏಟಾಗಿದೆ.
ಒಬ್ಬ ವ್ಯಕ್ತಿ ಅನ್ನೋದನ್ನ ನೋಡದೆ ನೋಡಿ ಈ ಥರ ಕಾಲು ಗೇಟ್ ಮಾಡ್ಬಿಟ್ಟು ಈ ಥರ ಗುದ್ಬಿಟ್ಟು ಹೊಂಟೋಗ್ಬಿಟ್ರೆ ನೀವು ನಿಜವಾಗ್ಲೂ ಮನುಷ್ಯರ ಅಂತಕ್ಕಂಥದ್ದನ್ನ ನೀವು ನಿಮ್ಮನ್ನ ನೀವೇ ಪ್ರಶ್ನೆ ಮಾಡ್ಕೋಬೇಕಾಗತ್ತೆ.
ನಿಧಾನ ಬರೋಕೆ ನಿಧಾನ.
ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದರೆ, ನೋಡಿ ನಾವು ಗಾಡಿ ಪಾಸ್ ಆಗೋದ್ವಿ, ಮುಂದೆ ಬಂದ್ಬಿಟ್ಟಿದೀವಿ, ನಮ್ಮ ಹಿಂದೆ ಬಂದಿದ್ದಾರೆ ಪಾಪ ಇವರು ಸಿಬ್ಬಂದಿ ವರ್ಗ. ಇವ್ರಿಗೂ ಒಂದು ಸಂಸಾರ ಇದೆ, ಇವ್ರು ನಂಬ್ಕೊಂಡು ನಾಲ್ಕೈದು ಜೀವಗಳಿವೆ. ದಯವಿಟ್ಟು ಅದನ್ನ ಅರ್ಥ ಮಾಡ್ಕೊಳ್ಳಿ. ಬಂದಂಗೆ ಇವ್ರಿಗೆ ಗುದ್ಬಿಟ್ಟು ನೋಡಿ ತರಕ ಹೊಡ್ಕೊಂಡ್ ಬಂದ್ಬಿಟ್ಟಿದ್ರಲ್ಲ, ನಿಮ್ಗೆ ನಿಜವಾಗ್ಲೂ ಮಾನವೀಯತೆ. ಟೈಮ್ ಎಷ್ಟು ಗಂಟೆ ಬ್ರದರ್ ಅವಾಗ?
ಇವಾಗ ಜಸ್ಟ್ ಈಗ ಬಂದೆ, ಈಗ ಒಂದು 10 ನಿಮಿಷ ಆಯ್ತು.
10 ನಿಮಿಷ ಆಯ್ತಾ?
2:10 ಆಗಿತ್ತು.
2:10. ಅಲ್ಲಿ ನೀವು ಆದ್ಯಲ್ಲಿ ಇನ್ಸಿಡೆಂಟು ರಂಗಸ್ವಾಮಿ ಒಟ್ಟು ಕೆಳಗಡೆ ಎಷ್ಟನೇ ತಿರುವು?
ಅಲ್ಲಿ ಇದು ರಂಗಸ್ವಾಮಿ ಕೆಳಗಡೆನೆ. ಆ ಗಾಡಿ ರೆಡ್ ಗಾಡಿ ಬಂದು ನಾವು
ಟೈಮಿಂಗ್ಸ್ ಒಂದು ಟೈಮಿಂಗ್ಸ್ ಒಳ್ಳೆ 2:10.
2:10, 2:10.
ನೋಡಿ, 2:10 ಸಮಯಕ್ಕೆ ನೋಡಿ ಈ ಒಂದು ಪ್ಲೇಸಲ್ಲಿ ಬರ್ತಕ್ಕಂಥ ಕರ್ನಾಟಕ ಸಾರಿಗೆ ವಾಹನ ಮಧ್ಯಾಹ್ನ ಸರಿಸುಮಾರು 2:10 ಸಮಯಕ್ಕೆ. ದಯವಿಟ್ಟು ನೀವು ನಿಮ್ಮನ್ನ ನೀವು ಪ್ರಶ್ನೆ ಮಾಡ್ಕೋಬೇಕಾಗತ್ತೆ. ಒಬ್ಬ ವ್ಯಕ್ತಿಯ ಒಂದು ಪರಿಸ್ಥಿತಿನ ನೀವು ಹಿಂದೆ ಮುಂದೆ ನೋಡದೆ ಈ ರೀತಿ ಗುದ್ಕೊಂಡ್ ಬರ್ತೀರಾ ಅಂದ್ರೆ ಮನ್ಸೂನ್ ಮೇಲೆ ನಿಮ್ಗೊಂದು ಸ್ವಲ್ಪನೂ ನಿಗಲ್ಲ ಅನ್ನೋದಾಯ್ತು.
ಬಸ್ನವರು ನಿಧಾನ ಬರೋಕೆ ಹೇಳಿ ಅವ್ರಿಗೆ, ಬಸ್ನವ್ರಿಗೆ.
ದಯವಿಟ್ಟು ನಿಧಾನಕ್ಕೆ ಬನ್ನಿ. ಈ ಮೂಲಕ ನಾವು ಏನು ಕೇಳ್ಕೊತೀವಿ ಅಂದ್ರೆ ನಿಧಾನಕ್ಕೆ ಬನ್ನಿ, ದಯವಿಟ್ಟು ನೋಡ್ಕೊ ಬನ್ನಿ. ನೋಡಿ, ಒಬ್ಬರು ಅವ್ರು ತಡೆದ್ರು ನಿಲ್ಸಿ ನಿಲ್ಸಿ ಅಂದ್ರೆ ನಿಲ್ಸಿಲ್ಲ ಅಂದ್ರೆ ಅಲ್ಲಿಗೆ ನಿಮ್ಮ ಒಂದು ವರ್ತನೆಗಳು ಯಾವ ರೀತಿ ಇದೆ ಅನ್ನೋದನ್ನ ನೀವು ನಿಮ್ಮನ್ನು ಪ್ರಶ್ನೆ ಮಾಡ್ಕೊಳ್ಳಿ. ಸೊ ಎಲ್ಲರೂ ಇಲ್ಲ, ಎಲ್ಲರೂ ಪಾಪ ಆ ಥರ ಕೆಲಸ ಮಾಡಲ್ಲ. ಒಬ್ರು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ, ಒಬ್ಬೊಬ್ರು ಅಹಂಕಾರ ದುರಹಂಕಾರದಿಂದ ನೋಡಿ ಆ ರೀತಿ ಬರ್ತಾರೆ. ನೋಡಿ, ಆ ವ್ಯಕ್ತಿ ಏಟಾಗಿದೆ, ಒಂದು ಕಾಲ ಮುರಿದೋಗಿದ್ರೆ ನೀವು ಹಿಂಗೆ ತಾನೇ ಮಾಡೋದು, ಎದ್ದು ಬಿಡ್ತೀರಿ ತಾನೆ ಗುದ್ದಿಸ್ಬಿಟ್ಟು. ಜೀವದ ಮೇಲೆ ದಯವಿಟ್ಟು ಯಾವುದೇ ತರಹದ ಒಂದು ಹುಡುಗಾಟಗಳು ಆಡಬೇಡಿ ಅಂತ ಈ ಸಂದೇಶ ನೀಡ್ತಾ ಇದ್ದೀನಿ. ನಮ್ಮ ಕರ್ನಾಟಕ ಸಾರಿಗೆ ವಾಹನದ ಚಾಲಕರು ವಿಶೇಷವಾಗಿ ನಾನು ಒಂದು ಮಾತು ಹೇಳ್ತೀನಿ, ಎಲ್ಲರೂ ಆ ರೀತಿ ಮಾಡಲ್ಲ. ಪಾಪ ಮಾನವೀಯತೆಯಿಂದ ಏನೋ ಕರ್ತವ್ಯ ನಿರ್ವಹಿಸ್ತಕ್ಕಂಥವ್ರು ಇದ್ದಾರೆ. ಕೆಲವರು ಅಹಂಕಾರ ದುರಹಂಕಾರದಿಂದನೂ ಮಾಡೋರು ಇದು ನಾವು ನೋಡಿದ್ದೀವಿ ಕಣ್ಣೆದುರುಗಡೆ. ಸೊ ನೋಡಿ, ಆ ವ್ಯಕ್ತಿಗೆ ಕಾಲು ಏಟಾಗಿದ್ರು ನೀವು ಗಾಡಿನೂ ನಿಲ್ಲಿಸದೆ ಹೊರ್ಟೋಗಿದ್ದೀರಾ ಅಂದರೆ ಅಲ್ಲಿಗೆ ಏನಾಯ್ತು ಅಲ್ಲಿಗೆ? ಹಾಂ, ಒಂದು ಜೀವದ ಬಗ್ಗೆ ಬೆಲೆನೇ ಇಲ್ಲ ಅನ್ನಂಗೆ ಆಯ್ತಲ್ಲ. ಹಾಂ, ಸೊ ಅವರು ಪಾಪ ಅವ್ರು ನಂಬ್ಕೊಂಡು ಅವ್ರ ಸಂಸಾರಗಳಿರ್ತದೆ ಕಣ್ರಿ. ಹಾಂ, ಅವ್ರ ಕರ್ತವ್ಯ ನಿಮಿತ್ತ ಆಗಮಿಸ್ತಕ್ಕಂಥ ಸಿಬ್ಬಂದಿ ವರ್ಗ ಅವರು. ಸೊ ಅವ್ರ ಮೇಲೆ ಒಂದು ಸ್ವಲ್ಪ ನಿಗಲ್ದೆ ಕರುಣೆ ಇಲ್ಲದೆ ನೀವು ಟಚ್ ಮಾಡ್ಬಿಟ್ಟು ಬಂದ್ಬಿಟ್ರೆ ನೀವು, ಹಾಂ ನೋಡಿ ಕಾಲು ಏಟಾಗಿದೆ. ಹಾಂ, ಒಂದು ವೇಳೆ ಕಾಲು ಸಂಪೂರ್ಣವಾಗಿ ಏನಾದ್ರು ಏಟಾಗಿದ್ರೆ ಯಾರೇ ನೋಡ್ತಾರೆ? ಹಾಂ, ದಯವಿಟ್ಟು ನೋಡಿ, 2:10 ಸಮಯಕ್ಕೆ ನಡೆದಿರ್ತಕ್ಕಂಥ ಘಟನೆ. ಸೊ ರಂಗಸ್ವಾಮಿ ಒಡ್ಡಿಂದ ಕೆಳಗಡೆ ಮೊದಲನೇ ತಿರುವು, ಮೊದಲನೇ ತಿರುವಲ್ವಾ ಆ ಟರ್ನು, ಮೊದಲನೇ ತಿರುವು ನೋಡಿ, ಮೊದಲನೇ ತಿರುವಿನಲ್ಲಿ ಆಗಿರ್ತಕ್ಕಂಥ ಘಟನೆ 2:10 ಸಮಯ ಕರೆಕ್ಟಾಗಿ ಅಲ್ಲಾಗಿದೆ. ದಯವಿಟ್ಟು ಸ್ವಲ್ಪ ಮನುಷ್ಯತ್ವವನ್ನು ಬೆಳೆಸ್ಕೋಬೇಕು. ಈಗ ನೋಡಿ 2:30, 2:10ರಲ್ಲಿ ಅಂದರೆ ಅಲ್ಲಿಗೆ ಕರೆಕ್ಟಾಗಿ ಆ ಬಸ್ ಪಾಸಾಗಿ ಹೋಗಿದೆ. ದಯವಿಟ್ಟು ನೀವು ಈ ತರಹದ ಒಂದು ಏನು ಅಜಾಗರೂಕತೆಯಿಂದ ನಮ್ಮ ಕರ್ನಾಟಕ ಸಾರಿಗೆ ವಾಹನ ಏನು ನೀವು ಡ್ರೈವಿಂಗನ್ನು ಮಾಡಬೇಡಿ. ಮಾನವೀಯತೆ ಗುಣವನ್ನು ಬೆಳೆಸ್ಕೊಳ್ಳಿ. ಒಬ್ಬರ ಮೇಲೆ ದೌರ್ಜನ್ಯವನ್ನು ಎಸ್ತಕ್ಕಂಥ ಕಾರ್ಯವನ್ನು ಮಾಡಬೇಡಿ ಅಂತ ಈ ಸಂದೇಶ ನೀಡ್ತಾ ಇದ್ದೀನಿ. ಯಾಕಂದ್ರೆ ನಂಗೆ ತುಂಬ ಜನ ನಮ್ಮ ಕರ್ನಾಟಕ ಸಾರಿಗೆ ವಾಹನದ ಡ್ರೈವರ್ಗಳಿರ್ಬೋದು, ಕಂಡಕ್ಟರ್ ಇರ್ಬೋದು, ಬಹಳ ಒಂದು ಗೌರವ ಇದೆ ನನಗೆ ಅವ್ರ ಮೇಲೆ. ಯಾಕಂದರೆ ಮಾನವೀಯತೆಯ ಗುಣ ಇದೆ, ತುಂಬ ಜನಕ್ಕಿದೆ. ಅದರಲ್ಲಿ ಎಲ್ಲೋ ಒಬ್ಬೊಬ್ಬರು ಅವ್ರು ಮಾಡ್ತಕ್ಕಂಥ ತಪ್ಪಿಂದ ಏನಾಗುತ್ತೆ, ಅವ್ರು ಮಾಡೋ ಒಂದೊಂದು ತಪ್ಪು ಎಲ್ರಿಗೂ ಅನ್ವಯ ಆಗ್ಬಿಡ್ತದೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನೋಡಿ, ಆ ವ್ಯಕ್ತಿ ಪಾಪ ಕುಂಟ್ಕೊಂಡು ಆ ಕಾಲಲ್ಲಿ ಆ ನೋವಲ್ಲಿ ಅವ್ರು ಡ್ಯೂಟಿ ಮಾಡ್ತಾ ಇದ್ದಾರೆ. ದಯವಿಟ್ಟು ಈ ಕೆಲಸ ಆಗಬಾರ್ದು. ಆಮೇಲೆ ಗಾಡಿ ನಿಲ್ಲಿಸಿ ಅಂದರೆ ನಿಲ್ಲಿಸಿಲ್ಲ ಅಂದರೆ ಹಾಗಾದ್ರೆ ಒಂದು ಜೀವದ ಮೇಲೆ ನಿಮಗೆ ಯಾವುದೇ ಥರದ ನಿಗಾ ಇಲ್ಲ ಅಂತ ಆಯಿತು. 2:10 ಸಮಯ. ದಯವಿಟ್ಟು ಸಂಬಂಧಪಟ್ಟವರು ಅವ್ರಿಗೆ ಒಂದು ಮುಂಜಾಗ್ರತೆ ಕ್ರಮವನ್ನು ಅನುಸರಿಸುವ ರೀತಿ ನೋಡಿ. ಇದು ಜಾತ್ರೆ ಸಮಯ, ಗಾಡಿಗಳು ಯಥೇಚ್ಛವಾಗಿ ಬರ್ತದೆ, ಯಾವ ಗಾಡಿ ಏನಂತ ಒಂದು ಗೊತ್ತಾಗಲ್ಲ. ತಪ್ಪು ಮಾಡಬೇಡಿ ಕಣ್ರಪ್ಪ, ಇಂತಹ ತಪ್ಪು ಮಾಡಬೇಡಿ ಅಂತ ಈ ಸಂದೇಶ ನೀಡ್ತಾ ಇದ್ದೀನಿ ಅಷ್ಟೇ. ಏನು ನಮ್ಮ ಕರ್ನಾಟಕ ಸಾರಿಗೆ ವಾಹನಗಳು ಇವತ್ತು ಯಾವ ರೀತಿ ವಾಹನವನ್ನು ಚಲಿಸ್ತಾ ಇದೆ ಅನ್ನೋದೇ ನಮಗೆ ಒಂದು ನಿರೀಕ್ಷೆನೇ ಮಾಡೋಕ್ಕಲ್ಲ. ಒಂದು ಸಿಬ್ಬಂದಿ ವರ್ಗ ನೋಡಿ, ಅವ್ರಿಗೆ ಪಾಪ ಗಾಡೀಲಿ ಗುದ್ದು ಟಚ್ ಮಾಡಿಬಿಟ್ಟು ಬೆಟ್ಟಕ್ಕೆ ಹೋದರು. ನೋಡಿ, ಈ ರೀತಿ ಎಲ್ಲ ಮಾಡ್ತಾರಪ್ಪ. ದಯವಿಟ್ಟು ಆ ಕೆಲಸ ಮಾಡಬೇಡಿ. ಸೊ ಈಗಾಗಲೇ ಅಲ್ಲೊಂದು ಪ್ರಾಣಿ ಬಿದ್ದಿತ್ತು, ಆ ಪ್ರಾಣಿನ ಎಳೆದು ಸೈಡ್ಗೆ ಹಾಕಿ ಮಣ್ಣು ಮಾಡಿಬಿಟ್ಟಿದ್ದಾರೆ. ಅರಣ್ಯ ಇಲಾಖೆಯವ್ರು ಬಂದಿದ್ದರು. ಸೊ ಅವರು ಅದನ್ನ ಮಣ್ಣು ಮಾಡ್ತಕ್ಕಂಥ ಕಾರ್ಯವನ್ನು ಮಾಡಿರ್ತಾರೆ. ಸೊ ನಾವು ಏನಪ್ಪ ಕರ್ನಾಟಕ ಸಾರಿಗೆ ವಾಹನದವ್ರಿಗೆ ಸ್ವಲ್ಪ ನಿಧಾನಕ್ಕೆ ಬನ್ನಿ ಅಂತ ಹೇಳ್ಬೋದು. ಅದು ಹೊರತುಪಡಿಸಿ ಇನ್ನೇನು ಹೇಳೋಕ್ಕಾಗಲ್ಲ. ಇಲ್ಲಿ ಬಿದ್ದಿದ್ದಂತಹ ಪ್ರಾಣಿನ ಸೊ ಅವರು ನಮ್ಮ ಅರಣ್ಯ ಇಲಾಖೆಯವ್ರಿಗೆ ವಿಷಯ ತಲುಪುತ್ತೆ. ತದನಂತರ ಅವ್ರು ಬಂದು ಅದನ್ನ ತೆರವುಗೊಳಿಸಿದಾರಪ್ಪ. ಸೊ ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಿದ್ದೀನಿ, ವಾಹನ ಸವಾರರು ನಿಧಾನಕ್ಕೆ ಬನ್ನಿ, ನೋಡ್ಕೊ ಬನ್ನಿ, ಹುಷಾರಾಗಿ ಬನ್ನಿ, ಫಾಸ್ಟಾಗಿ ಬರಬೇಡಿ. ವೇಗ, ಅತಿ ವೇಗ ತಿಥಿ ವೇಗ, ಅರ್ಥ ಆಯ್ತಾ? ವೇಗವಾಗಿ ಬರಬೇಡಿ. ಇಷ್ಟು ಹೇಳೋದಕ್ಕೆ ಇಚ್ಛಿಸ್ತೀನಿಯಪ್ಪ, ಇನ್ನು ಅದ್ರ ಮೇಲೆ ಏನೂ ಹೇಳೋಕ್ಕಾಗಲ್ಲ.